ಅಶ್ವಿನಿ ಗೌಡ ಮೂರು ವಾರದಿಂದ ಮಾಡಿದ್ದನ್ನು ರಕ್ಷಿತಾ ಶೆಟ್ಟಿ ಮಾಡ್ಲಿಲ್ಲ. ನಿಮ್ಮ ಪಿತ್ತ ಆಗ ನೆತ್ತಿಗೆ ಇರ್ಲಿಲ್ಲ, ಈಗ ಯಾಕೆ ನೆತ್ತಿಗೆ ಇರುದಿದ್ರೆ ರಕ್ಷಿತಾ ಬಡವರ ಮನೆ ಮಗಳು, ಅಶ್ವಿನಿ ಗೌಡ ಕೋಟ್ಯಾಧಿಪತಿ. ಸೊ ನೀವು ಎಲ್ಲಿ ಬಕೆಟ್ ಹಿಡಿಬೇಕು ಅಲ್ಲಿ ಬಕೆಟ್ ಹಿಡಿತೀರಿ. ಸೊ ನಿಮ್ಗೆ ಇಂಥದ್ದೇ ಕೆಲಸ ಮಾಡ್ಲಿಕ್ಕಿದ್ರೆ ಶ್ರೀಮಂತರನ್ನೇ ಹಾಕೊಂಡು ಬಿಗ್ ಬಾಸ್ ಮಾಡಿ ಅಲ್ಲ, ಯಾಕೆ ಸುಮ್ಮನೆ ಬಡವರನ್ನೆಲ್ಲ ಕಳಿಸಿ ಈ ರೀತಿಯಾದ ಅವಮಾನವನ್ನು ಮಾಡ್ತೀರಿ? ಅವರೇನು ಅಷ್ಟು ದೊಡ್ಡ ತಪ್ಪು ಮಾಡಿದ್ದಾರೆ? ನೀವು ಇಷ್ಟು ದೊಡ್ಡ ಬೊಬ್ಬೆ ಹೊಡೆದು ಮಾತನಾಡುವಷ್ಟು ಅಸಹ್ಯವಾಗಿ ಕಾಣ್ತದೆ ನಿಮ್ಮ ಸ್ವರ. ಹಾಗೇನೆ ಅಲ್ಲ, ಎರಡನೇ ಪ್ರೋಮೋದಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಅವರಿಗೆ ಬೈಯುವಾಗ ನಿಮ್ಮದು voice very slow and sweet ಉಂಟು. ಆ ಬೈತಾ ಇದ್ದೀರಿ, ಅದು ಬೈಯುವ ಹಾಗೆ ಇಲ್ಲ. ರಕ್ಷಿತನಿಗೆ ಫುಲ್ ರಗಡಲ್ಲಿ. ಯಾಕೆ ಬಡವರ ಮಕ್ಕಳ ಜೊತೆಯಲ್ಲಿ ಆಟ ಆಡ್ತೀರಾ? ನಾಚಿಕೆ ಆಗುದಿಲ್ವಾ ನಿಮ್ಗೆ? ನಿಮ್ಮದೇ ಏಜಿನ ಹುಡುಗಿ, ನಿಮ್ಮದೇ ಮಗಳ ಏಜಿನದಾಗಿರ್ಬೋದು, ಅವಳಿಗೆ ಅಷ್ಟು ಅಸಹ್ಯವಾಗಿ ಮಾತಾಡುವಾಗ ಸಹ ನಿಮ್ಮ ಟ್ಯೂನ್ ರೈಸ್ ಆಗ್ಲಿಲ್ಲ. ನಿಮ್ಗೆ ನಾ ನಿಮ್ಗೆ ಸತ್ಯ ಹೇಳ್ತಾ ನಿಮ್ಗೆ ನಾಚಿಕೆ ಆಗುದಿಲ್ಲ? ನೋಡುದಿಲ್ವಾ ಸೋಷಿಯಲ್ media? ಇಷ್ಟೆಲ್ಲ ಜನರು ಹೇಳ್ತಿದ್ದಾರೆ, ನಿಮ್ಮ ಬುದ್ಧಿಗೆ ಹೋಗುದಿಲ್ವಾ? ನಿಮ್ಮ ಫ್ಯಾನ್ಸ್ ಇಷ್ಟೆಲ್ಲ ಹೇಳ್ತಿದ್ದಾರೆ, ಅದು ಸಹ ನಿಮ್ಮ ಬುದ್ಧಿಗೆ ಹೋಗುದಿಲ್ವಾ? ಯಾಕೆ ನೋಡ್ಬೇಕು ನಾವು ಎಪಿಸೋಡ್? ಇವತ್ತಿನ ಎಪಿಸೋಡ್ ಅನ್ನು ನಾನು ನೋಡ್ತಾ ಇಲ್ಲ, ಅಷ್ಟು ಅಸಹ್ಯವಾಗಿ ಉಂಟು. ಅಸ ಅಷ್ಟು ಅಸಹ್ಯವಾಗಿ ಮೂರ್ನಾಲ್ಕು ವಾರದಿಂದ ಆಡಿದವಳಿಗೆ ಸಪೋರ್ಟ್ ಕೊಡುದಲ್ಲದೆ ಎಂತ ಕರ್ಮದ ಚಪ್ಪಾಳೆ. ಚಪ್ಪಾಳೆ ಕೊಟ್ಟಿದ್ದೀರಲ್ಲಿ ಸುದ್ದಿ ಬರ್ತಾನೆ. ಚಪ್ಪಾಳೆ ಕೊಟ್ರೆ ನಿಮ್ಮ ಯೋಗ್ಯತೆ ಅಲ್ಲೇ ಗೊತ್ತಾಗ್ತದೆ. ಶ್ರೀ.